ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಇಂದಲ್ಲ ನಾಳೆಯಲ್ಲ, ದಿನ ಯಾವುದೇ ಆಗಿರಲಿ, ನೀನು ನನ್ನನ್ನು ಪಡೆಯುವ ಆ ಕ್ಷಣ ನೀನು ತನ್ನನ್ನೇ ಪಡೆಯುವ ಕ್ಷಣವಾಗುತ್ತದೆ. ನಿನ್ನಲ್ಲಿರುವ ನಾನು ಸದಾ ನಿನ್ನ ಮಾರ್ಗದರ್ಶನವನ್ನು ಮಾಡುತ್ತಿದ್ದೇನೆ. ನಿನಗೋಸ್ಕರವೇ ನನ್ನ ಯೋಜನೆಗಳು ಸಿದ್ಧವಾಗಿವೆ. ಇಂದು ನೀನು ಮಾಡಲು ಸಾಧ್ಯವಾಗದ ಕೆಲಸ ನಾಳೆ ಸಾಧ್ಯವಾಗುತ್ತದೆ. ಏಕೆ ಚಿಂತೆ, ಏಕೆ ನಿರಾಶೆ? ತನ್ನನ್ನು ಹಸಿವಿನಲ್ಲಿಟ್ಟು ಬೇರೆಯವರಿಗೆ ಹೊಟ್ಟೆ ತುಂಬ ಅನ್ನವನ್ನು ನೀಡುವುದರ ಅಗತ್ಯವಿದೆಯೇ? ನಿನ್ನ ಹಸಿವನ್ನು ತೀರಿಸಲು ನಾನಿದ್ದೇನೆ. ಎಲ್ಲರ ಹಸಿವನ್ನು ತೀರಿಸಲು ನಾನಿದ್ದೇನೆ. ಈ ತಂದೆ ನಿನ್ನ ಶಕ್ತಿಯಾಗಿ ನಿಂತಿರುವಾಗ ಸಂತೋಷವಾಗಿರು. ಎಲ್ಲರಿಗೂ ಸಂತೋಷವನ್ನು ನೀಡು. ಶಾಂತವಾಗಿರು. ನಾನೇ ನಿನ್ನಲ್ಲಿ ವಾಸವಾಗಿರುವಾಗ ನೀನು ಶಾಂತಿಯನ್ನು ಪಡೆಯುವುದು ಕಷ್ಟವೇ? ಯಾರು ಯಾವುದಕ್ಕೆ ತಮ್ಮ ಸಮಯವನ್ನು ನೀಡಬೇಕೆಂಬುದು ಅವರ ನಿರ್ಧಾರ. ನಿನ್ನ ನಿರ್ಧಾರ ಸ್ಪಷ್ಟವಾಗಿರಲಿಯಷ್ಟೇ. ನೀನು ನಿನ್ನ ಸಮಯವನ್ನು ಸರಿಯಾಗಿ ಉಪಯೋಗಿಸು. ಆತಂಕವನ್ನು ಬಿಟ್ಟು ನಂಬಿಕೆಯಿಂದ ನಿನ್ನ ಕೆಲಸವನ್ನು ಮಾಡು. ನನ್ನ ಮಗುವೇ, ನಿನ್ನ ಯಶಸ್ಸು ನಿನ್ನದು, ನಿನ್ನ ಜೀವನ ನಿನ್ನದು. ನೀನು ನಿರ್ಧರಿಸುವ ದಿಶೆಯಲ್ಲಿ ನಿನ್ನ ಜೀವನವನ್ನು ನೀನು ಪಡೆಯುವೆ. ನನ್ನ ಮೇಲೆ ನಿನ್ನ ಗಮನವಿರಲಿ. ಇನ್ನೂ ಸ್ವಲ್ಪ ನಿನ್ನ ನಂಬಿಕೆಯನ್ನು ಹೆಚ್ಚಿಸಿಕೊ. ನಿನಗೆ ನಿನ್ನ ಮಾರ್ಗ ಅರ್ಥವಾಗುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.